ಎಲ್ಲ ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಂಪ್ಲೀಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ದೀಪಾವಳಿ ಹಬ್ಬದ್ದು. ನಾನು ಹಾಗೆ ಇವು ಚಾಕ್ಲೇಟ್ ಮೋಲ್ಡನ್ನು ತರಿಸಿದ್ದೆ, ಮನೇಲಿ ಯಾವಾಗಾದರೂ ಮಾಡಿದ್ರಾಯ್ತು ಅಂತಂದೇಳಿ. ಅದರಲ್ಲೇ ಇವು ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ನೋಡಿದೆ ಯಾವ ರೀತಿ ಮಾಡೋದು ದೀಪನ ಅಂತಂದೇಳಿ. ಅದೇ ರೀತಿಯೇ ನಾನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಕರ್ಪೂರ, ದೀಪದ ಎಣ್ಣೆ ಮತ್ತು ಮೇಣದ ಬತ್ತಿ ಇವಿಷ್ಟನ್ನು ಕಾಯಿಸ್ಬೇಕು. ಉಗುರು ಬೆಚ್ಚಿ ಕರಗಿಸ್ಬೇಕು. ಕರಗಿಸಿ ಆಮೇಲೆ ಈ ರೀತಿ ಮೋಲ್ಡು ಇಲ್ಲ ನಿಮ್ಮ ಹತ್ರ ದೀಪ, ಮಣ್ಣಿನ ದೀಪ ಇರ್ತಾವಲ್ಲ, ಅದರಲ್ಲೂ ಹಾಕಿಬಿಟ್ಟು ಮಾಡಿಕೊಂಡ್ರೆ ಅಂದರೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಗಟ್ಟಿಯಾಗಿ ಬಿಡ್ತವೆ. ಗಟ್ಟಿಯಾಗಿ ತುಂಬ ಚೆನ್ನಾಗಾಗ್ತವೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದ್ದಾವೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ತರಲಿಲ್ವಲ್ಲ ಹೆಂಗಪ್ಪ ಅಂದ್ಕೊಂಡಿದ್ದೆ, ಮತ್ತು ನೋಡಿ ಮಾಡೋಣ ಅಂತಂದೇಳಿ ಮಾಡಿದೆ. ತುಂಬ ಚೆನ್ನಾಗಿ ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತು ದೀಪಾವಳಿ ಹಬ್ಬ. ಲಾಸ್ಟಲ್ಲಿ ನೋಡಿ ನೀವು ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮದು ಹಬ್ಬ, ಯಾವ ರೀತಿ ಏನು ಸಿಂಪಲ್ಲಾಗಿ ಮಾಡಿದ್ರು ಈ ರೀತಿ ಮನೇಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿಕೊಂಡು ಇನ್ನೇನು ದೀಪ ಆಯಿತು, ಇನ್ನು ಕಾರ್ತಿಕ್ ಹಚ್ಚೋರಿದ್ದರೆ ಈ ರೀತಿ ಇದ್ದರೆ ಮಾಡ್ಬೋದು. ಹಾಗೆ ನಾನು ಹಿಂದಿನ ದಿನ ಹಿರಿಯರ ಪೂಜೆ ಮಾಡಿದ್ದೆ, ನಮ್ಮ ಅತ್ತೆ ಮತ್ತು ಅಮ್ಮ ಅದು ಮಾಡಿ. ಇದು ಹೊಳ್ಳಿ ಮರುದಿನ ಬೆಳಗ್ಗೆ ಈ ರೀತಿ ರೆಡಿ ಮಾಡಿ, ನನಗಂತೂ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಗಿ ರೆಡಿ ಮಾಡಿಬಿಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಕ್ಲೀನಿಂಗ್ ಆಯಿತು, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಸೀರೆ ಉಡ್ಸೋದು ತಯಾರಿ ಎಲ್ಲ ನಡೆಸಿದ್ದೆ. ಅದೇ ಒಂದು ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು ಎಲ್ಲ ಜೋಡಿಸ್ಕೊಳೋಷ್ಟ್ರಲ್ಲಿ. ಇದಿಷ್ಟು ಎಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನೇನು ಸಾಯಂಕಾಲಕ್ಕೆ ಪೂಜೆ ಒಂದು ಮಾಡ್ಕೋಬೇಕಷ್ಟೇ. ಎಲ್ಲ ತೊಳೆದಿಟ್ಟಿದ್ದೀನಿ, ಎಲ್ಲ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವ್ರದ್ದೇ ಲೇಟು, ನಾವು ಇಲ್ಲಿರೋದ್ರಿಂದ ಸ್ವಲ್ಪ ಲೇಟಾಗುತ್ತೆ. ಅದು ವೈಟ್ ಬ್ಲೌಸು, ಅದ್ರ ಲಿಂಕ್ ಬೇಕಾದರೆ ಕೇಳಿ, ಮೀಶೋದಲ್ಲಿ ಟ್ರೆಂಡಿಂಗ್ನಲ್ಲಿರೋವಂಥ ಬ್ಲೌಸ್ ಪೀಸ್ ಅದು. ತೋರಿಸ್ತೀನಿ ಶಾರ್ಟ್ಸ್ ವೀಡಿಯೋದಲ್ಲಾಗಲಿ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಅದನ್ನು ಯಾವುದು ಅಂತ. ಇದು ಇಲ್ಲಿ ಹಸು ಶೆಡ್ಡಲ್ಲಿದೆ ಅಲ್ವಾ, ಅದು ಸ್ವಲ್ಪ ನೀರು ನಿಲ್ತಾಯಿತ್ತು, ಅದಕ್ಕೆ ಮಾಡಿಸಿರೋದು. ಅದು ನೀರು ಅಲ್ಲಿ ಹೋಗಿ ಇದಾಗಿ ಸ್ಟೋರೇಜ್ ಆಗೋಕ್ಕೆ, ಇದು ತೊಳೆದಾಗ ಇದು ಮಾಡಿದಾಗ ಆ ಹಸು ಉಚ್ಚಿ ಆ ರೀತಿ ಎಲ್ಲ ಇದ್ದಾಗ ಅದು ಅಂದರೆ ಹಲ್ಲು ಹೋಗುತ್ತೆ, ಅದು ಆ ರೀತಿ ಮಾಡಿರೋವಂಥದ್ದು. ಇನ್ನೂ ಸರಿಯಾಗಿಲ್ಲ, ಮತ್ತೆ ಒಳ್ಳೆ ರಿಪೀಟ್ ಮಾಡಿಸ್ಬೇಕು. ಅದು ಆವತ್ತು ಹಬ್ಬದ ದಿನವೇ ಎಲ್ಲನೂ ನಮ್ಮದು ಹಬ್ಬದಾಗನೇ ಒಟ್ಟು ಕೆಲಸ ಬಿಟ್ಟು ಹಬ್ಬನೂ ಆಗಬೇಕು, ಇತ್ತ ಕೆಲಸನೂ ಆಗಬೇಕು ಅನ್ನೋ ರೀತಿ ಆಗಿತ್ತು ನಮ್ಮದು. ಆಮೇಲೆ ಇದು ಒಳ್ಳೆ ಸೆಕೆಂಡ್ ಒಂದು ಎಂಟು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಆಗಲೇ ನೋಡಿದ್ರಲ್ವ, ನಾನು ನಿನ್ನೆನೇ ಮಾಡಿಟ್ಟಿದ್ದು ಪೂಜೆ ಲಕ್ಷ್ಮೀ ಹಿರಿಯರು ಮಾಡಿದ್ನಲ್ವ, ಅವತ್ತು ಮಾಡಿಟ್ಟಿದ್ದು ನೋಡಿ. ಕ್ಲಿಯರಾಗಿ ನೋಡಿ ಅಂದರೆ ಎಲ್ಲ ಪೂಜೆ ಎಲ್ಲ ಆಗಿಂದೇ ನಿಮಗೆ ವಿಡಿಯೋ ಮಾಡ್ತಾಯಿರೋದು. ನೋಡಿ, ಎಲ್ಲನೂ ಹಚ್ಚಿ ವೀಡಿಯೋ ಮಾಡ್ಕೊಂಡಿದ್ದಾರೆ ನಮ್ಮ ಮನೆಯವರು. ಪಟಾಕಿ ಎಲ್ಲ ತಂದಿದ್ದರು. ಏನು ಬರೀ ಕೆಲಸ ಆಗೋಯ್ತು, ರೆಡಿ ಆಗೋಕ್ಕೆ ಆಗಲಿಲ್ಲ. ಆ ಸೈಡೆಲ್ಲ ಹಚ್ಚಿದ್ವಿ ನಾವು, ಫುಲ್ ಎಲ್ಲ ಹಚ್ಬಿಟ್ಟಿದ್ವಿ ದೀಪನ. ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಹಚ್ಚಿದ್ವಿ. ಅದು ವೀಡಿಯೋ ಇರಬೇಕನ್ಸುತ್ತೆ. ಪ್ರತಿ ಫುಲ್ ಹಚ್ಬಿಟ್ಟಿದ್ವಿ, ತುಂಬ ಚೆನ್ನಾಗಿ ಕಾಣೋದು. ಹಚ್ಚಿ ಮಾಡ್ಕೊಂಡು ಹಾಕಿದ್ದೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತಂದೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾನು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ಬಿಡ್ತು ನನಗೆ ಒಂದು ರೀತಿಯಲ್ಲಿ. ತುಂಬಾ ಖುಷಿ ಆಯಿತು ಹಚ್ಚಿದ್ದಕ್ಕೂ. ದೀಪಾವಳಿ ಹಬ್ಬ ನಾವು ಯಾವುದೇ ರೀತಿ ಮನೆಯಲ್ಲೇ ಈ ರೀತಿ ಸಿಂಪಲ್ ಒಂದು ಒಂದು ಐವತ್ತು ರೂಪಾಯಿದಲ್ಲಿ ಆಗೋಗ್ಬಿಡುತ್ತೆ ಅಲ್ವಾ. ಮನೇಲಿ ಹೆಂಗೂ ದೀಪದ ಎಣ್ಣೆ ಇದ್ದೇ ಇರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಎಷ್ಟು ಉಪಯೋಗ ಆಗುತ್ತೆ ಅಲ್ವಾ. ನೀವು ಮಾಡಿರಿ, ಮಾಡಿದ್ದೀರ ಅಂದ್ಕೊತೀನಿ. ಎಲ್ಲರೂ ಎಲ್ಲರೂ ನೋಡಿದ್ದಾರೆ. ನೈಟಲ್ಲಂತೂ ತುಂಬ ಸಖತ್ತಾಗಿ ಕಾಣಿಸ್ತಾಯಿತ್ತು. ತುಂಬಾ ಖುಷಿ ಆಯಿತು ನನಗೆ. ನಾನು ಮಾಡಿದ್ದಕ್ಕೂ ಒಂಥರ ಖುಷಿ ಆಗೋಯಿತು ನನಗೆ. ನಾನೇನು ಅಂತ ಪರಿ ರೆಡಿಯಾಗಿರಲಿಲ್ಲ, ನಾನು ರೆಡಿ ಆಗೋಕ್ಕೂ ಟೈಮ್ ಸಿಗಲಿಲ್ಲ. ಸೀರೆ ಇತ್ತು, ಅದನ್ನ ಉಟ್ಕೊಳಕ್ಕೆ ಆಗಲ್ಲ ಅಂತಂದೇಳಿ ಬೇಡ ಈಗ ಸುಮ್ಮನೆ ಒಂದು ಮಾಮೂಲಿ ಉಟ್ಕೊಂಬಿಡೋಣ ಅಂತಂದೇಳಿ ಸಾಕಾಗಿಬಿಟ್ಟಿತ್ತು ಆಲ್ರೆಡಿ. ಹಾಗಾಗಿ ಒಂದು ಮಾಮೂಲಿದೊಂದು ಉಟ್ಕೊಂಡೆ. ಉಟ್ಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಮುಖ, ದೇವಿ ಮುಖನ ನಮ್ಮಮ್ಮ ಅವ್ರ ಹತ್ರ ಎಷ್ಟಿತ್ತೋ ಒಂದು ಇದು ಪಂಚಲೋಹದ್ದು ಅಂತಾರಲ್ಲ, ಅದನ್ನು ಕೊಡಿಸಿದ್ದಾರೆ. ಇಲ್ಲಿ ಬೇಡವ, ತೋಟದಲ್ಲಿದ್ದೀರಾ, ಬೆಳ್ಳಿದೆಲ್ಲ ಬೇಡ, ಮುಂದೆ ನೀವು ಊರಿಗೆ ಬಂದಿಂದ ನಾನು ಅಲ್ಲಿ ಕೊಡಿಸ್ತೀನಿ, ಈಗ ಬೇಡ, ಸುಮ್ಮನೆ ತೋಟದಲ್ಲಿದ್ದೀರಿ ಯಾಕೆ ಬೇಕಂತಂದೇಳಿ. ಹಬ್ಬದ್ದಿದು ಮರುದಿನ ಪಾಡ್ಯದ ದಿನ ಬೆಕ್ಕು ಬಂದಿತ್ತು, ಅದಕ್ಕೆ ಒಂದು ಸ್ವಲ್ಪ ಊಟ ಹಾಕಿ ಮೂ ಮೂ ಸೌಂಡ್ ಮಾಡ್ತಾಯಿತ್ತು. ಇರುತ್ತೆ ಅಂದ್ಕೊಂಡೆ, ಹೋಯ್ತದು, ನೋಡೋಣ ಬರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ನಮ್ಮ ದೀಪಾವಳಿ ಹಬ್ಬ ಸಿಂಪಲ್ಲಾಗಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.